Hi all, welcome back to my channel. ಇವತ್ತು ಬೆಂಡೆಕಾಯಿ ಕರಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಬೆಂಡೆಕಾಯಿನ ಈ ಥರ ಶೇಪ್ಸಲ್ಲಿ ಕಟ್ ಮಾಡ್ಕೋಬೇಕು. ಡಿಫ್ರೆಂಟಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಈ ಬೆಂಡೆಕಾಯಿನ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಫ್ರೈ ಮಾಡೋಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಏನಕ್ಕೆ ಅಂದರೆ ಎಲ್ಲದಕ್ಕೂ ಹಿಡಿಯುತ್ತೆ ಅಂತ. ಆಮೇಲೆ ಇದು ಬಂಕ ಹೋಗೋವರೆಗೂ ಬೆಂಡೆಕಾಯಿನ ನಾವು ಫ್ರೈ ಮಾಡ್ಕೋಬೇಕು. ನಮ್ಮನೇಲಿ ಬೆಂಡೆಕಾಯಿ ನಾರ್ಮಲಾಗಿ ಪಲ್ಯ ಮಾಡಿದ್ರೆ ಸಾಮಾನ್ಯವಾಗಿ ಕಡಿಮೆ ತಿನ್ನೋದು. ಈ ಥರ ಮಾಡೋದ ಅಂತ ಟೇಸ್ಟಿಯಾಗಿ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಬೇಗನೂ ಮಾಡ್ಬೋದು. ಎಲ್ಲ ರೆಡಿ ಇಟ್ಕೊಂಡ್ರೆ ಅಂತೂ ವಿತಿನ್ 10 to 15 minutes ಹಾಗೆ ಹೋಗುತ್ತೆ ಕರ್ರಿ ಇದು. ಈಗ ನೋಡಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಸ್ವಲ್ಪ ಆ ಬಂಕ ಬಂಕ ಹೋಗಿ ಕ್ರಿಸ್ಪಿಯಾಗಿ ಥರ ತಿರುಗುತ್ತೆ. ಆವಾಗ ಬೆಂಡೆಕಾಯಿ ಬೆಂದಿದೆ ಅಂತ. ಈ ಕಡೆ ಬೆಂಡೆಕಾಯಿ ಬೇಯ್ತಾ ಇರಲಿ, ಅಷ್ಟರಲ್ಲಿ ಪಕ್ಕದಲ್ಲಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ರುಬ್ಬೋದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ರುಬ್ಬೋದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಮೆಣಸು, ಒಂದು ಚೂರೇ ಚೂರು ಚಕ್ಕೆ, ಹಾಗೆ ಒಂದೇ ಒಂದು ಲವಂಗ. ಈ ಚಕ್ಕೆ ಲವಂಗ ಏನಕ್ಕೆ ಅಂತಂದರೆ ಸ್ವಲ್ಪ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಹಾಗೆ ಸ್ವಲ್ಪ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಹಾಗೆ ಟೊಮೆಟೊ, ಹಾಗೆ ಗೋಡಂಬಿ, ಮತ್ತು ಒಂದು 5ರಿಂದ 6 ಬೆಳ್ಳುಳ್ಳಿ, ಇಷ್ಟು ನಾನು ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲನೂ ಅಷ್ಟೇ ರುಬ್ಬೋದಕ್ಕೆ. ಈಗ ಈರುಳ್ಳಿ ಫ್ರೈ ಆಗ್ತಾಯಿದೆ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮ್ಯಾಟೊನು ಫ್ರೈ ಆಗಕ್ಕೆ ಬಿಡ್ತೀನಿ. ಹಾಗೆ ಬೆಳ್ಳುಳ್ಳಿ ಸಹ ಹಾಕ್ಕೊಂಡಿದ್ದೀನಿ. ಇದೆರಡು ಸ್ವಲ್ಪ ಫ್ರೈ ಆಗ್ತಾಯಿದೆ ಅಂದಾಗ ಈ ಗೋಡಂಬಿ ಏನಿರುತ್ತೋ ಅದನ್ನು ಹಾಕ್ಕೊಳ್ಳೋಣ. ಈಗ ನೋಡಿ ಫ್ರೈ ಆಗಿದೆ. ಇದಕ್ಕೆ ರುಬ್ಬೋದಕ್ಕೆ ನಾನು ಸ್ವಲ್ಪ ಈಗ ರುಬ್ಬೋದಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆ ಟೊಮ್ಯಾಟೊ ಮಿಕ್ಸ್ ಜೊತೆಗೆ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಜೀರಾ ಪೌಡರ್, ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಧನಿಯಾ ಪುಡಿ ಸಹ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಗ್ರೈಂಡ್ ಆದಮೇಲೆ ಮುಂಚೆ ನಾವು ಏನು ಪ್ಯಾನ್ ಯೂಸ್ ಮಾಡಿದ್ರು ಅದೇ ಪ್ಯಾನ್ಗೆ ನಮ್ಮ ಮನೇಲಿ ನಾವು ತೆಂಗಿನ ಎಣ್ಣೆನೂ ಯೂಸ್ ಮಾಡ್ತೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಆಯಿಲ್ಸ್ನ ಯೂಸ್ ಮಾಡೇ ಮಾಡ್ತೀವಿ. ಸ್ಯಾಫ್ಲವರ್ ಆಯಿಲ್ ಇದೆ, ಸನ್ಫ್ಲವರ್ ಆಯಿಲ್ ಇದೆ, ಹಾಗೆ ಇನ್ನೊಂದೇನಪ್ಪ ಅಂದರೆ ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ ಎಲ್ಲ ನಾವು ಸಮ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಹೋಗ್ತೀವಿ. ಈಗ ಈರುಳ್ಳಿ ಫ್ರೈ, ಈರುಳ್ಳಿನ ಹಾಕ್ಬಿಟ್ಟು ಆ ಏನು ನಾವು ಮಿಕ್ಸ್ ಮಾಡ್ಕೊಂಡಿದ್ರು ಅದನ್ನು ಇದಕ್ಕೆ ಹಾಕ್ತಾಯಿದ್ದೀವಿ. ಆದರೆ ಆಮೇಲೆ ಲಾಸ್ಟಲ್ಲಿ ಸ್ವಲ್ಪ ಮೊಸರೇ ಇದಕ್ಕೆ ಟೇಸ್ಟು ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಬೆಂಡೆಕಾಯಿ ಫ್ರೈ ಏನು ಮಾಡ್ಕೊಂಡಿದ್ರು ಇದಕ್ಕೆ ಹಾಕ್ಕೊಳ್ಳೋದು. ಆಮೇಲೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಟ್ರೆ ಬೆಂಡೆಕಾಯಿ ಕರಿ ರೆಡಿಯಾಗಿರುತ್ತೆ. ಚಪಾತಿ ಜೊತೆಲೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ರೊಟ್ಟಿ ಜೊತೆಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕುದೀತಾ ಇದೆ. ಈಗ ನಮ್ಮನೇಲಿ ನಾನು ಚಪಾತಿ ಮಾಡಿದೆ, ಚಪಾತಿ ಜೊತೆಗೆ ಹಾಕ್ಕೊಂಡು ತಿಂದೆ. ನನ್ನ ಫೇವ್ರೆಟ್ ಅಂದರೆ ಈ ಚಪಾತಿ ಒಸೆಯೋ ಮಣೆನೂ ಸಹ ನಂಗೆ ಇಷ್ಟನೇ. ನಂಗೆ ಬೇರೆ ಕಡೆ ಹೋದರೆ ಬರೋದೇ ಇಲ್ಲ, ಇದೇ ಕೋಲ್ ಬೇಕು, ಇದೇ ಥರ ಮಣೆ ಬೇಕು, ಆವಾಗಲೇ ನೀಟಾಗಿ ನಾನು ಮಾಡ್ತೀನಿ ಅಂತ ಅನಿಸುತ್ತೆ ಚಪಾತಿ ಎಲ್ಲ. ಈಗ ಕರಿ ರೆಡಿನೂ ಆಗಿದೆ. ಹಾಗೆ ಚಪಾತಿ ಜೊತೆ ಕರಿ ತಿಂದರೆ ಸೂಪರಾಗಿರುತ್ತೆ. Thank you for watching.